ಬಾರಯ್ಯ ಬಾರೋ ಕಲಿವೀರಭದ್ರ, ನಿನ್ನ ತಾಳ ತ್ರಿವಿಡೆ ಮದ್ದಾಳೆ ಗದ್ದಿಗೆಯನ್ನು ಬಿಟ್ಟು ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪ ರುದ್ರ. ಹಸ್ತದಲ್ಲಿ ಅಲೆಗೆ, ಕರದಲ್ಲಿ ಖಡ್ಗ, ಅರಿದಲೇರುಂಡ ಮಾಲೆ, ಶಿಖರದಲ್ಲಿ ಶಿವಲಿಂಗ, ನೇತ್ರದಲ್ಲಿ ಪಾವಕದ ಜ್ವಾಲೆ, ಮುಖದಲ್ಲಿ ವೇದಸ್ತುತಿ, ಪಾದದಲ್ಲಿ ಗಂಟೆ ಸರಪಳಿಗಳನ್ನು ಧರಿಸಿರುವ ಮಹಾಶೂರ ಎದ್ದು ಬಾರಯ್ಯ, ನಿನ್ನ ಅಬ್ಬರವನ್ನು ಕಂಡು. ಬಾರಯ್ಯ ಬಾರೋ ಕಲಿವೀರಭದ್ರ, ನಿನ್ನ ತಾಳ ತ್ರಿವಿಡೆ ಮದ್ದಾಳೆ ಗದ್ದಿಗೆಯನ್ನು ಬಿಟ್ಟು ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪ ರುದ್ರ. ಹಸ್ತದಲ್ಲಿ ಅಲೆಗೆ, ಕರದಲ್ಲಿ ಖಡ್ಗ, ಅರಿದಲೇರುಂಡ ಮಾಲೆ, ಶಿಖರದಲ್ಲಿ ಶಿವಲಿಂಗ, ನೇತ್ರದಲ್ಲಿ ಪಾವಕದ ಜ್ವಾಲೆ, ಮುಖದಲ್ಲಿ ವೇದಸ್ತುತಿ, ಪಾದದಲ್ಲಿ ಗಂಟೆ ಸರಪಳಿಗಳನ್ನು ಧರಿಸಿರುವ ಮಹಾಶೂರ ಎದ್ದು ಬಾರಯ್ಯ, ನಿನ್ನ ಅಬ್ಬರವನ್ನು ಕಂಡು. ಬಾರಯ್ಯ ಬಾರೋ ಕಲಿವೀರಭದ್ರ, ನಿನ್ನ ತಾಳ ತ್ರಿವಿಡೆ ಮದ್ದಾಳೆ ಗದ್ದಿಗೆಯನ್ನು ಬಿಟ್ಟು ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪ ರುದ್ರ. ಹಸ್ತದಲ್ಲಿ ಅಲೆಗೆ, ಕರದಲ್ಲಿ ಖಡ್ಗ, ಅರಿದಲೇರುಂಡ ಮಾಲೆ, ಶಿಖರದಲ್ಲಿ ಶಿವಲಿಂಗ, ನೇತ್ರದಲ್ಲಿ.